ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಮಂತ್ರಾಲಯದಲ್ಲಿ ಸಿಗುವಂತಹ mruttika prasadada ಬಗ್ಗೆ ಮಾಹಿತಿಯನ್ನು ಮತ್ತೊಮ್ಮೆ ಕೊಡ್ತಾ ಇದ್ದೇನೆ. ಸಾಕಷ್ಟು ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೆ. mruttika ಪ್ರಸಾದ ಅಂತಂದರೆ ಏನು, ಇದು ಎಷ್ಟು ಪವರ್ಫುಲ್ಲು, ಒಂದು ಜೀವವನ್ನು ಹೇಗೆ ಉಳಿಸುತ್ತೆ ಇದು ಅಂತ ಹೇಳಿಬಿಟ್ಟು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೇನೆ. ಈ mruttika ಪ್ರಸಾದ ಬಗ್ಗೆ ನಾವು ಎಷ್ಟು ಹೇಳಿದರೂ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಮತ್ತು ಹಾಗೆ ಅಷ್ಟು ಶಕ್ತಿಯನ್ನು ಹೊಂದಿದೆ ಈ mruttika ಪ್ರಸಾದ. ಸ್ನೇಹಿತರೆ, ಈ mruttika ಪ್ರಸಾದ ಒಂದು ಜೀವವನ್ನು ಉಳಿಸುತ್ತೆ, ಅಷ್ಟು ಶಕ್ತಿ ಇದಕ್ಕೆ. ಮತ್ತು ಮಂತ್ರಾಲಯಕ್ಕೆ ಎಲ್ಲರೂ ಕೂಡ ಹೋಗಿರ್ತೀರಾ, ಸಾಕಷ್ಟು ಜನ ಮೃತ್ತಿಕೆನ ತೊಗೊಂಡು ಬಂದಿರ್ತೀರಾ. ಇನ್ನು ಕೆಲವರಿಗೆ mruttika ಪ್ರಸಾದದ ಬಗ್ಗೆ ಸ್ವಲ್ಪ ಕೂಡ ಮಾಹಿತಿ ಇರೋದಿಲ್ಲ. ಅಂತಹ ಜನಕ್ಕೆ ನಾನು mruttika ಪ್ರಸಾದದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಇವತ್ತು. ಸ್ನೇಹಿತರೆ, ಈ mruttika ಪ್ರಸಾದ ಮಂತ್ರಾಲಯಕ್ಕೆ ಯಾರ್ಯಾರು ಹೋಗ್ತೀರಾ ಅವರೆಲ್ಲ ತಪ್ಪದೆ ತೊಗೊಂಡು ಬನ್ನಿ ಅಂತ ಹೇಳಿಬಿಟ್ಟು ನಾನು ಹೇಳ್ತೇನೆ. ತೊಗೊಂಡು ಬಂದು ಅದಕ್ಕೆ ಅದೊಂದು ನಿಯಮಗಳಿದೆ, ಅದನ್ನು ಪಾಲಿಸಿ ಸರಿಯಾದ ರೀತಿಯಲ್ಲಿ ಇಟ್ಕೊಂಡ್ರೆ ನೀವು ಅದರ ಲಾಭವನ್ನು ಕೂಡ ಪಡಿಬೋದು. ಮಂತ್ರಾಲಯಕ್ಕೆ ಹೋದಾಗ ಎಲ್ಲರೂ ಕೂಡ ಮಂತ್ರಾಕ್ಷತೆಯನ್ನು ತೊಗೊಂಡು ಬರ್ತೀರಾ. ಯಾರು ತಾನೇ ಬರಿಗೈಲಿ ಬಂದಿದ್ದೀರಾ ಸ್ವಾಮಿ, ಎಲ್ಲರೂ ಕೂಡ ಮಂತ್ರಾಕ್ಷತೆಯನ್ನು ತಪ್ಪದೇ ತೊಗೊಂಡು ಬರ್ತೀರಾ. ಯಾಕಂತಂದರೆ ಮಂತ್ರಾಕ್ಷತೆಯ ಮಹತ್ವ ಎಲ್ರಿಗೂ ಕೂಡ ಗೊತ್ತು. ಆದರೆ mruttika ಒಂದು ಪ್ರಸಾದದ ಒಂದು ಮಹತ್ವ ಅಷ್ಟು ಜನಕ್ಕೆ ತಿಳಿದಿರಲಿಕ್ಕಿಲ್ಲ. ಇನ್ನು mruttika ಪ್ರಸಾದ ಮತ್ತು ಮಂತ್ರಾಕ್ಷತೆ ತುಂಬ ಶ್ರೇಷ್ಠವಾದದ್ದು. ಈ mruttika ಪ್ರಸಾದ ಒಂದು ಪ್ರಾಣವನ್ನು ಉಳಿಸುವಂತಹ ಶಕ್ತಿ, ಒಂದು ಅತ್ಯದ್ಭುತವಾದ ಶಕ್ತಿ ಇದಕ್ಕೆ ಇದೆ. ಇದು ಅನಾರೋಗ್ಯ ಸಮಸ್ಯೆಗಳಿಗೆ ಒಂದು ದಿವ್ಯೌಷಧ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳಿರಲಿ ಇದು ಪರಿಹಾರ ಮಾಡುತ್ತೆ. ಇನ್ನು ಸಾಕಷ್ಟು ಜನಕ್ಕೆ ಗೊತ್ತು mruttika ಪ್ರಸಾದ ಎಲ್ಲಿ ಸಿಗುತ್ತೆ ಅಂತ. ಅಲ್ಲಿ ಯಾರೇ ಅರ್ಚಕರನ್ನ ಕೇಳಿದ್ರು ಕೂಡ ಅವ್ರು ಎಲ್ಲರ ಮನೆಯಲ್ಲೂ ಕೂಡ ಒಂದು ಮಂತ್ರಾಕ್ಷತೆ ಮತ್ತು mruttika ಪ್ರಸಾದವನ್ನು ಅವ್ರು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ, ಅಲ್ಲಿ ಕೂಡ ಕೊಡ್ತಾ ಇರ್ತಾರೆ. ಇನ್ನು ದೇವಸ್ಥಾನದ ಹಿಂಭಾಗ ಏನಿದೆ, ಒಂದು ಅರ್ಚಕರ ಬೀದಿ ಅಂತ ಕೂಡ ಕರೀತಾರೆ. ಅಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಶ್ರೀನಿವಾಸ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ. ಅಲ್ಲಿ ನೀವು ಒಂದು ಮನೆ ಇದೆ, ಅಲ್ಲಿ ಅವ್ರ ಹತ್ರ ಹೋಗಿ ನೀವು ಅಲ್ಲಿ ಕೇಳಿದ್ರೆ ಅವರು ಕೂಡ ನಿಮ್ಗೇನಿದೆ ಒಂದು mruttika ಪ್ರಸಾದವನ್ನು ಕೂಡ ಅಲ್ಲಿ ನಿಮಗೆ ಕೊಡ್ತಾರೆ. ಅದರ ಮಹತ್ವವನ್ನು ಕೂಡ ಹೇಳಿದ್ರೆ ಅವರು ಹೇಳ್ತಾರೆ. ಅಲ್ಲಿ ನೀವು ಅಲ್ಲಿ ಕೇಳಿದ್ರೆ ಯಾವ ರೀತಿ ಏನು ಎಲ್ಲ ಮಾಹಿತಿಗಳನ್ನು ಕೂಡ ಅವರಲ್ಲಿ ಕೊಡ್ತಾರೆ. ಹಾಗೆ ನೀವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಿ ಅಂತಂದರೆ ಖಂಡಿತ mruttika ಪ್ರಸಾದವನ್ನು ತೊಗೊಂಡು ಬನ್ನಿ. ಮತ್ತು ಈ mruttika ಪ್ರಸಾದವನ್ನು ತೊಗೊಂಡು ಬಂದಮೇಲೆ ಎಲ್ಲಂದ್ರಲ್ಲಿ ನೀವು ಇಟ್ಬಿಡೋದಲ್ಲ, ಎಲ್ಲಂದ್ರಲ್ಲಿ ಅದನ್ನು ಬಿಸಾಕೋ ಅಂಥದ್ದಲ್ಲ. ಮಂತ್ರಾಕ್ಷತೆಯನ್ನು ಹೇಗೆ ನೀವು ಜೋಪಾನ ಮಾಡ್ತೀರೋ mruttika ಪ್ರಸಾದವನ್ನು ಕೂಡ ಹಾಗೆ ಜೋಪಾನ ಮಾಡಬೇಕು.
ಈ mruttika prasadವನ್ನು ತಂದ ಮೇಲೆ ಏನು ಮಾಡಬೇಕು? ನೀವು ಸ್ವಚ್ಛವಾದ ಒಂದು ಜಾಗದಲ್ಲಿ ಅದನ್ನು ಮೊದಲು ಇಡಬೇಕಾಗತ್ತೆ. ನಂತರ ಅದಕ್ಕೆ ಪೂಜೆಯನ್ನು ಮಾಡಿ ನೀವೇನು ಮಾಡಬೇಕು, ಆ ಪ್ಯಾಕೆಟ್ನ ತೆಗೆದು ಒಂದು ತೇವಾಂಶ ಇಲ್ಲದ ಸ್ಥಳ, ಎಲ್ಲಿ ತೇವಾಂಶ ಇರೋದಿಲ್ಲ ಅಂತ ಒಂದು ಸ್ಥಳದಲ್ಲಿ ಒಂದು ಡಬ್ಬಿಯಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೋವಂಥದ್ದು ತುಂಬ ಒಳ್ಳೆಯದು. ಅದನ್ನು ಎಲ್ಲಿಡಬೇಕಪ್ಪ ಅಂತಂದರೆ ಆದಷ್ಟು ಕೂಡ ನೀವು ಅದನ್ನು ದೇವ್ರ ಮನೆಯಲ್ಲೇ ಇಡಬೇಕು. ದೇವ್ರ ಮನೆಯಿಂದ ಅದನ್ನು ಆಚೆ ತೆಗೆದು ಎಲ್ಲೆಲ್ಲೋ ಇಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು. ಇನ್ನು ಕೆಲವರಿಗೆ ದೇವ್ರ ಮನೆ ಅನ್ನೋದೇ ಇರೋದಿಲ್ಲ, ಸುಮ್ಮನೆ ಯಾವುದೋ ಒಂದು ಫೋಟೋ ಇಟ್ಕೊಂಡಿರ್ತಾರೆ, ಒಂದು ಸ್ಟ್ಯಾಂಡ್ ಮೇಲೆಲ್ಲ ಇಟ್ಕೊಂಡಿರ್ತಾರೆ ದೇವ್ರನ್ನ. ಅಂಥವ್ರು ಕೂಡ ಅಷ್ಟೇ ಅಲ್ಲಿ ಆ ದೇವ್ರ ಮುಂದೆ ಅದನ್ನು ಇಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಅದನ್ನು ಹೊರಗಡೆ ತಂದು ಬೇರೆ ಎಲ್ಲೋ ಅಶುಚಿತ್ವ ಎಲ್ಲಿರುತ್ತೆ ಅಲ್ಲೆಲ್ಲ ತೊಗೊಂಬಂದು ಇಟ್ಟು ಅದನ್ನೆಲ್ಲ ಒಂದು ಮಲಿನ ಮಾಡಬಾರ್ದು ಅದನ್ನೆಲ್ಲನೂ, ಓಕೆನಾ? ಮತ್ತು ಈ ಒಂದು mruttika prasadವನ್ನು ಹೇಗೆ ತಗೊಳ್ಬೇಕು ಅಂತ ನಾನು ಮುಂಚೆ ಕೂಡ ತಿಳಿಸಿದ್ದೀನಿ. ಈ mruttika prasadವನ್ನು ಹೇಗೆ ಒಂದು ತಗೊಳ್ಬೇಕು ಅಂದರೆ, ಧಾರಣೆ ಮಾಡಬೇಕಂತಂದರೆ, ನೀವು ಪ್ರತಿನಿತ್ಯ ಕುಂಕುಮವನ್ನು ಹೇಗೆ ಇಟ್ಕೊಳ್ತೀರಾ ಅದೇ ರೀತಿಯಲ್ಲಿ mruttika prasadವನ್ನು ನೀವು ಹಣೆಗಿಟ್ಕೊಳ್ಬಹುದು. ಮತ್ತು mruttika prasadವನ್ನು ನೀವು ಹಣೆಗಿಟ್ಕೊಳ್ತೀರಾ ಅಂತಂದರೆ ಮದ್ಯಪಾನ ಮಾಡುವಂಥದ್ದು ಮತ್ತು ಹಾಗೆ ಮಾಂಸಾಹಾರ ಸೇವಿಸುವಂಥದ್ದು ಮಾಡಬಾರ್ದು. ಮತ್ತು ಹಾಗಾದರೆ ಕೆಲವರು ಕ್ವಶನ್ ಹಾಕ್ತಾರೆ, ನಾವು ಮನೇಲಿ ಮಾಂಸಾಹಾರ ತಿಂತೇವೆ, ನಮ್ಮ ಜೀವನ ಪೂರ್ತಿ ನಾವು mruttika prasadವನ್ನು ನಾವು ಮುಟ್ಲೇಬಾರ್ದ, ಇಟ್ಕೊಳ್ಳೇಬಾರ್ದ ಅಂತ. ಸಾಕಷ್ಟು ಜನ ಇಟ್ಕೊಂಡಿದ್ದಾರೆ, ಯಾರಿಗೇನೂ ಸಮಸ್ಯೆ ಬಂದಿಲ್ಲ. ಮತ್ತು ಅದನ್ನೆಲ್ಲ ಮುಟ್ಟಿ ಅದನ್ನೆಲ್ಲ ಮಾಡಿ ಮತ್ತು ಮಾಂಸಾಹಾರ ಸೇವನೆ ಅಂಥದ್ದು ಮಾಡಬಾರ್ದು. ಮತ್ತು ಮಾಂಸಾಹಾರ ಸೇವನೆ ಮಾಡಿ ಮತ್ತು ಯಾರು ಮೃತ್ತಿಕವನ್ನು ಮುಟ್ತಾರೆ ಅದು ಎಲ್ಲ ಒಳ್ಳೆಯದಲ್ಲ. ಮತ್ತೇನಪ್ಪ ಅಂತಂದರೆ ಪ್ರತಿ ಗುರುವಾರ ಅಂಥವ್ರು ಅದನ್ನು ಉಪಯೋಗ ಮಾಡ್ಬೋದು. ಇನ್ನು ತೀರಾ ಅನಾರೋಗ್ಯ ಸಮಸ್ಯೆ ಇದ್ದವ್ರು ಏನು ಮಾಡ್ತಾರೆ, ಒಂದು ಸಣ್ಣ ಚಿಟಿಕೆಯಷ್ಟು ಏನು ಮಾಡ್ತಾರೆ ಮೃತ್ತಿಕವನ್ನು, ಒಂದು ಸಾಸಿವೆ ಕಾಳಿನಷ್ಟು ಚಿಟಿಕೆಯಷ್ಟು ಮೃತ್ತಿಕವನ್ನು ನೀರಿನಲ್ಲಿ ಹಾಕ್ಕೊಂಡು ಪ್ರತಿ ಗುರುವಾರ ಕುಡಿಯುವಂಥದ್ದು ಕೂಡ ಮಾಡ್ತಾರೆ. ಆಮೇಲೆ ಇದನ್ನು ಮನೇಲಿರೋದ್ರಿಂದನೇ ಇದೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಾಕಷ್ಟು ಜನಕ್ಕೆ mruttika ಪ್ರಸಾದ ಬಂದಮೇಲೆ ಸಾಕಷ್ಟು ಮನೇಲಿ ಪವಾಡಗಳು ಕೂಡ ನಡೆದೋಗಿದೆ ಅಂತಲೇ ಹೇಳ್ತಿರ್ತಾರೆ. ತುಂಬ ಜನಕ್ಕೆ ಅನಾರೋಗ್ಯ ಸಮಸ್ಯೆಗಳಿಂದ ಏನು ಬಳಲ್ತಾ ಇದ್ರು ಅವರು ವಾರಕ್ಕೊಂದ್ಸರಿ ಈ ಥರ ಸಣ್ಣ ಚಿಟಿಕೆಯಷ್ಟು ನೀರಿನಲ್ಲಿ ಹಾಕಿ ತೀರ್ಥದಲ್ಲಿ, ಅಂದರೆ ಏನು ನೀರಿನಲ್ಲಿ ಹಾಕಿ ರಾಯರ ಮುಂದೆ ಅದನ್ನು ಇಟ್ಟು ಒಂದೆರಡು ತುಳಸಿ ದಳ ಹಾಕಿ ರಾಯರನ್ನು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ನನ್ನ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಹೇಳ್ಬಿಟ್ಟು ಯಾರದನ್ನು ಮಾಡ್ತಾರೆ ಅವ್ರಿಗೂ ಕೂಡ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬಿಟ್ಟು ಹೇಳ್ತಾರೆ. ಈ ರೀತಿ mruttika ಪ್ರಸಾದ ಎಲ್ಲಿರುತ್ತೆ ಅಲ್ಲಿ ಸುಖ, ಶಾಂತಿ, ಸಂತೋಷ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ಮಾಂಸಾಹಾರ ಸೇವನೆ ಮಾಡೋರು ತುಂಬ ಜಾಗ್ರತೆಯಲ್ಲಿ ಅದನ್ನು ಉಪಯೋಗಿಸ್ಬೇಕಾಗತ್ತೆ. ಮತ್ತು ಅದನ್ನೆಲ್ಲ ಎಲ್ಲೆಲ್ಲೋ ಗಲೀಜಲ್ಲೆಲ್ಲ ನೀವು ತೊಗೊಂಬಂದೆಲ್ಲ ಇಟ್ಟು ಮಾಡುವಂಥ ಕೆಲಸಗಳನ್ನು ದಯವಿಟ್ಟು ಮಾಡಲೇಬೇಡಿ. ಯಾಕಂತಂದರೆ mruttika ಪ್ರಸಾದ ಅಂತಂದರೆ ಅದು ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮ ಮನೆಗೆ ಬಂದಿರೋ ರೀತಿಯಲ್ಲಿ ಆಗಿರುತ್ತೆ. ಇನ್ನು ಮಕ್ಕಳಲ್ಲಿ ಯಾರಿಗೆ ಒಂದು ಭಯ ಮತ್ತು ಹೆದರಿಕೆ, ಇನ್ನು ಪದೇ ಪದೇ ಹುಷಾರು ತಪ್ಪೋದು ಈ ರೀತಿ ಇರುತ್ತೆ. ಮಕ್ಕಳಿಗೂ ಕೂಡ ನೀವು ಏನಿದೆ ಒಂದು ಕುಂಕುಮದ ರೀತಿಯಲ್ಲಿ ಪ್ರತಿದಿನ ಅಥವಾ ಗುರುವಾರ ಒಂದು ದಿವಸ ಬೇಕಂತಂದ್ರೂ ನೀವು ಅದನ್ನು ಹಚ್ಬೋದು. ಇನ್ನು ನೀವು ಅದನ್ನು ತಿಲಕದ ರೂಪದಲ್ಲಿ ಬೇಕಂತಂದ್ರೂ ನೀವು ಅದನ್ನು ಹಣೆಗೆ ಹಚ್ಕೊಳ್ಬೋದು. ಸಾಕಷ್ಟು ಸಮಸ್ಯೆ ಇದ್ದವರಿಗೆ ಒಂದು ಪರಿಹಾರ ಆಗುತ್ತೆ. ಇನ್ನು ಯಾರಿಗೆ ಒಂದು ವ್ಯಾಪಾರದಲ್ಲಿ ಒಂದು ಹಿನ್ನಡೆ ಆಗುತ್ತೆ, ಇನ್ನು ಸರಿಯಾಗಿ ಬಿಸ್ನೆಸ್ ಆಗ್ತಾ ಇರಲ್ಲ ಅಂಥವ್ರು ಕೂಡ ಏನಿದೆ mruttika ಪ್ರಸಾದವನ್ನು ಇಟ್ಕೊಂಡು ಅವರ ಅಂಗಡಿಯಲ್ಲಿ ದೇವರ ಫೋಟೋ ಮುಂದೆ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳ ಒಂದು ಮಂತ್ರಗಳನ್ನು ಹೇಳ್ತಾ mruttika ಪ್ರಸಾದದ ಒಂದು ಏನದರ ಶಕ್ತಿಯನ್ನು ನೀವು ಪಡಿಬೋದು. ಇನ್ನು ಯಾರಿಗೆ ಮಾಟ ಮಂತ್ರದ ಬಾಧೆಗಳು, ಶತ್ರುಗಳ ಕಾಟ ಇರುತ್ತೆ, ಅದೇನು ಕೂಡ ನಡೆಯೋದಿಲ್ಲ. ಯಾರು ನಿಮ್ಮ ಮೇಲೆ ನಿಮಗೆ ತೊಂದರೆ ಮಾಡ್ಬೇಕಂತ ಅಂದ್ಕೊಂಡಿರ್ತಾರೆ, ನಿಮ್ಮ ಮನೆಗೇನೋ ಒಂದಷ್ಟು ತೊಂದರೆಗಳು ಮಾಡೋವಂಥದ್ದು, ಹಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ನಿಮಗೇನೋ ಸಮಸ್ಯೆ ಮಾಡಿರೋವಂಥದ್ದು, ಹೀಗೆಲ್ಲ ಮಾಡೋದಕ್ಕೆ ಹೋಗ್ತಾರೆ. ಇಂಥವು ಯಾವೂ ಕೂಡ ನಿಮ್ಮ ಮೇಲೆ ಯಾರು ಏನು ನಿಮ್ಮನ್ನು ಮಾಡೋಕ್ಕಾಗಲ್ಲ. mruttika ಪ್ರಸಾದ ಇತ್ತು ಅಂತಂದರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಸ್ವತಃ ರಾಯರು ಆ ಶಕ್ತಿಯನ್ನು ಕೊಡ್ತಾ ಇರ್ತಾರೆ. ಯಾರೇನೇ ಮಾಡಿದ್ರು ಕೂಡ ಅದು ಹೆಚ್ಚಿನ ದಿನ ಇರೋದಿಲ್ಲ. ಇಷ್ಟೆಲ್ಲ ಲಾಭಗಳಿರುವಂತಹ mruttika ಪ್ರಸಾದವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಯಾರದನ್ನು ಬಳಕೆ ಮಾಡ್ತಾರೆ ಅವರಿಗೆ ಖಂಡಿತ ರಾಯರ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ಇಲ್ಲ ಇದು ಬರೀ ನನಗೆ ಏನೋ ಒಂದು ಹೇಳ್ಬಿಟ್ಟಿದ್ದಾರೆ ನಾನು ತೊಗೊಂಬಂದು ಇಟ್ಕೊತೀನಿ ಅಂತ ನಂಬದಲ್ಲೇ ಅದನ್ನೆಲ್ಲ ಮಾಡೋರಿಗೆ ಅಷ್ಟು ಒಂದು ಪರಿಹಾರ ಆಗಲಿ ಒಂದು ಪರಿಣಾಮಕಾರಿ ಸಿಗೋದಿಲ್ಲ. ಯಾರು ರಾಯರನ್ನು 100% ನಂಬ್ತಾರೆ, ಯಾರು ರಾಯರಿಗೋಸ್ಕರನೇ ಇದ್ದಾರೆ, ಯಾರು ರಾಯರೇ ನಮಗೆಲ್ಲ ಅಂತ ಹೇಳ್ಬಿಟ್ಟು ಜೀವನವನ್ನು ಮಾಡ್ತಾರೆ, mruttika ಪ್ರಸಾದ ಮತ್ತು ಮಂತ್ರಾಕ್ಷತೆಗೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾರೆ, ರಾಯರೇ ನಮ್ಮ ಮನೆಗೆ ಸ್ವತಃ ಬಂದಿದ್ದಾರೆ ಅಂತ ತಿಳ್ಕೊಂಡು ಅದನ್ನು ಪ್ರೀತಿಯಿಂದ ಮತ್ತು ಗೌರವಿಸಿ ಅದಕ್ಕೆ ಒಂದು ಏನಿದೆ ಸತ್ಕಾರ್ಯಗಳನ್ನು ಮಾಡಿ ಅದನ್ನು ಜೋಪಾನವಾಗಿ ಇಟ್ಕೊಳ್ತಾರೆ, ಖಂಡಿತ ಅವರಿಗೆ ಏನಿದೆ ಇದರ ಲಾಭವನ್ನು ಪಡಿಬೋದು ಅಂತಲೇ ಹೇಳ್ತೀನಿ. ಸಾಕಷ್ಟು ಜನಕ್ಕೆ ನಾವು ಕೂಡ mruttika ಪ್ರಸಾದ ಕೊಡ್ತಾ ಇರ್ತೀನಿ. ನಮ್ಮ ಮನೇಲಿ ಕೂಡ ನಾವು ಸ್ಟಾಕ್ ಇಟ್ಟಿರ್ತೀವಿ ಯಾವಾಗಲೂ ಕೂಡ. ಸೊ ರಾಘವೇಂದ್ರ ಸ್ವಾಮಿಗಳ mruttika ಪ್ರಸಾದವನ್ನು ಸಾಕಷ್ಟು ಜನ ನನ್ನಿಂದ ಕಡಿಮೆ ಅಂದ್ರೆ ಸಾವಿರಾರು ಜನ ತೊಗೊಂಡ್ಬಿಟ್ಟಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ರೂ ಕೂಡ ನನಗೇನಿದೆ ಕೆಳಗಡೆ ಫೋನ್ ನಂಬರ್ ಕೊಡ್ತಾ ಇದ್ದೇನೆ, ಅದಕ್ಕೆ ನೀವು ಮಾಡಿ ಇದು ಮಾಡ್ಬೋದು. ಹಾಗೆ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಒಂದು ಶುರು ಮಾಡಿದ್ದೀವಿ. ಸೊ ನಾಮಲೇಖನ ಪುಸ್ತಕವನ್ನು ಬರೀರಿ ಅಂತ ಹೇಳ್ಬಿಟ್ಟು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ಜನಕ್ಕೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ನಿಮ್ಮನ್ನು ನೀವು ಲೀನವಾಗಿಸ್ಕೊಳ್ಳಿ, ಖಂಡಿತ ರಾಯರು ನಿಮಗೆ ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತಾರೆ. ಕೆಳಗಡೆ ಏನು ನಾವು ನಿಮಗೆ ತೋರಿಸ್ತಾ ಇದ್ದೀವಲ್ಲ ಸ್ನೇಹಿತರೆ ವಿಡಿಯೋದಲ್ಲಿ, ಈ ರೀತಿಯ ಬುಕ್ಸ್ ಬರುತ್ತೆ. ಇದನ್ನು ನೀವು ಒಂದು 70 ರೂಪಾಯಿ ಕೊಟ್ಬಿಟ್ಟು ನಮ್ಮ ಹತ್ರ ಖರೀದಿ ಮಾಡಿದ್ರೆ ಒಂದು ಪುಸ್ತಕದಲ್ಲಿ 5,000ಕ್ಕಿಂತ ಹೆಚ್ಚು ಬಾರಿ ನೀವು ಶ್ರೀ ರಾಘವೇಂದ್ರ ಬರೀಬೋದು. ಖಂಡಿತ ನಿಮ್ಮ ಕೋರಿಕೆಗಳೆಲ್ಲವೂ ಕೂಡ ಒಂದು ಫಲ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಗ್ರೂಪ್ಗಳೆಲ್ಲನೂ ಕೂಡ ಮಾಡಿದ್ದೀವಿ. ಖಂಡಿತ ನೀವು ಕೆಳಗಡೆ ಕೊಡ್ತಾ ಇರೋಂಥ ನಂಬರ್ಗೆ ಸೇರ್ಕೊಳ್ಳಿ, ನಮ್ಮ ಜೊತೆ ಕೈ ಜೋಡಿಸಿ ಪ್ರತಿನಿತ್ಯ ರಾಯರ ಸ್ಮರಣೆಯನ್ನು ಮಾಡ್ತಾ ಇರೋಣ. ಖಂಡಿತ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಧನ್ಯವಾದ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.